BJP sir.
Modi Modi ನಾವು.
ಸೆಂಟ್ರಲ್ ಮೋದಿ ಬರ್ಬೇಕಷ್ಟೇ.
ಹೌದೇ, ಮೋದಿ ಬರಬೇಕು, ನಮ್ಮ ಮೋದಿ.
ನಾವು ಏನೇ ಆಗಲಿ ಈ ಧರ್ಮಭೂಮಿಯಲ್ಲಿ ಬದುಕಬೇಕಾದ್ರೆ ನಮಗೆ ಮೋದಿ ಮೋದಿ ಮೋದಿ. ನಾವು ಮೋದಿಗೆ ನಾವೆಲ್ಲ ಮಕ್ಕಳಿದ್ದಂಗೆ. ದೇಶನೇ ಅವರಿಗೆ ಒಂದು ಸಂಪತ್ತು, ಅವರ ಕುಟುಂಬ.
ಹೌದೇ, ಮೋದಿ ಬರಬೇಕು.
ಯಾಕೆ?
ಮೋದಿ ಒಳ್ಳೆಯ ಅಭ್ಯರ್ಥಿ.
ಫ್ರೀ ನಮಗೆ ಬೇಡ.
ಫ್ರೀ ಬೇಡ?
ಫ್ರೀ ಬೇಡ ನಮಗೆ. ನ್ಯಾಯವಾಗಿ ದುಡ್ಡು ಹಣ ಸಿಕ್ಕಿದರೆ ಸಾಕು. ಬಡವರಿಗೆ ಫ್ರೀ ಸಿಕ್ಕಿಲ್ಲ, ನಾವು ದುಡಿತೇವೆ ಅಲ್ಲ, ನಾವು ದುಡಿತೇವೆ. ಕೆಲವರಿಗೆ ಏನಿಲ್ಲ, ಕೂಲಿ ಕೆಲಸದವರಿಗೆ 300-400 ರೂಪಾಯಿ ಸಂಬಳ ಇರೋದು, ಅವರಿಗೆ ಫ್ರೀ ಸಿಕ್ಕಲಿ. ವ್ಯಾಪಾರದವರಿಗೆ ಫ್ರೀ ಅಗತ್ಯ ಇಲ್ಲ. ನನ್ನ ಅನುಭವ.
ಏನ್ ಹೆಸರು ಸರ್ ನಿಮ್ದು?
ಕೆ ಇಬ್ರಾಹಿಂ ಬಾವ.
ಇಲ್ಲೆಲ್ಲ ಗ್ಯಾರಂಟಿ ಎಲ್ಲ ವರ್ಕೌಟ್ ಆಗಲ್ಲ. ಮೊದಲು ದೇಶ, ಆಮೇಲೆ ಮುಂದೆ.
ನಮ್ಮ ಕರಾವಳಿ ಭಾಗದಲ್ಲಿ ಬರೋದಾದ್ರೆ ಬಿಜೆಪಿನೇ ಬರುತ್ತೆ ಮ್ಯಾಮ್. ಬಿಜೆಪಿನೇ ಬರುತ್ತೆ ಈ ಸತಿ. ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಲಿ ಮುಂದೆ ಸರ್. ಓಟ್ ಹಾಕ್ತೀವಿ ನಮ್ಮ ಅವ್ರಿಗೆ.
ಮೂರನೇ ಬಾರಿ ಅವರೇ ಪ್ರಧಾನಿ ಆಗ್ಬೇಕು.
ಆಗ್ಬೇಕು ಮ್ಯಾಮ್.
ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಹೌದೇ, ಮೋದಿ ಬರಬೇಕು.
ಯಾಕೆ?
ಮೋದಿ ಒಳ್ಳೆಯ ಅಭ್ಯರ್ಥಿ.
BJP sir.
BJP ಕಾರಣ?
ಕಾರಣ ದೇಶಕ್ಕೆ ಮೋದಿ, ದೇಶಕ್ಕೆ ಮೋದಿ ಇರ್ಬೇಕು.
ಅಭಿಪ್ರಾಯ ಏನ್ ಸರ್?
ನಾವು ಅಷ್ಟೇ, ಅವ್ರನ್ನ ಗೆಲ್ಸೋದು.
ಕಾರಣ?
ಮೋದಿ.
ಮೋದಿ ಅವರು.
ಏನೆಲ್ಲ 2000 ಕೊಡ್ತಾ ಇದೀವಿ ಕೊಡ್ತಾ ಇದೀವಿ ಅಂತ ಹೋಗೋರ್ಗೆ ಹೋಗ್ತಾ ಇದ್ದು ಹೋಗ್ತಿರೋ ಎಲ್ಲ ಸಾಲಗಳು ಮಾಡಿ ಮಾಡಿ ಕೋಟಿಗಳು ನಮ್ಮ ಮೇಲೆ.
ದೇಶ ಅಂದರೆ ಮೋದಿ.